ಶ್ರೀ ಅಣಿವೀರಭದ್ರೇಶ್ವರ ದೇವಸ್ಥಾನ ಕೋರವಾರ. ಗುಲ್ಬರ್ಗ ಜಿಲ್ಲೆಯ ಕಾಳಗಿ ತಾಲೂಕಿಗೆ ಸೇರಿದ ಸುಕ್ಷೇತ್ರ ಕೋರವಾರ ಗ್ರಾಮದಲ್ಲಿದೆ. ಕೋರ ಎಂದರೆ ಎರಡು ದಿಬ್ಬಗಳ ಮಧ್ಯದಲ್ಲಿ ಬರುವ ಊರು. ಅದಕ್ಕೆ ಕೋರವಾರ ಎಂಬ ಹೆಸರು ಉಂಟು. ಅಲ್ಲಿ ಶ್ರೀ ವೀರಭದ್ರನು ಅಣಿಯ ರೂಪದಲ್ಲಿ ಅಂದರೆ ಸಾಕ್ಷಾತ್ ಸ್ವಯಂಭೂ ಜ್ಯೋತಿರ್ಲಿಂಗದ ಸ್ವರೂಪದಂತೆ. ಹನಿ ಎಂದರೆ ಗುಡ್ಡಗಾಡು ಪ್ರದೇಶ, ನಿರ್ಜನ ಪ್ರದೇಶ, ಬೆಟ್ಟದ ತುದಿಯಲ್ಲಿ ಇರತಕ್ಕಂಥದ್ದು ಪ್ರದೇಶ. ಇಂತಹ ಒಂದು ಭಾಗದಲ್ಲಿ ಶ್ರೀ ವೀರಭದ್ರನು ನೆಲೆಸಿರುವುದರಿಂದ ಅಣವೀರಭದ್ರನೆಂಬ ನಾಮಕಂತಿ ಉಂಟು. ಮೂಲತಃ ಹೆಬ್ಬಾಳದ ಭಕ್ತ ಬಂಡೆಪ್ಪನ ಭಕ್ತಿಗೆ ಮೆಚ್ಚಿ ಹಲಕರ್ಟಿ ಗ್ರಾಮದ ಕೋರವಾರಕ್ಕೆ ಬಂದು ನೆಲೆಸಿರುವನು. ಇಲ್ಲಿ ನವಣಿ ರುದ್ರಪ್ಪನೆಂಬ ಓರ್ವ ಮುತ್ತು, ರತ್ನ, ವಜ್ರ, ವೈಡೂರ್ಯದ ವ್ಯಾಪಾರಿಯಾಗಿದ್ದನು. ಶ್ರೀ ವೀರಭದ್ರನು ಅವನಿಗೆ ಪವಾಡವನ್ನು ತೋರಿಸಿ ಗುಡಿಯನ್ನು ಕಟ್ಟಿಸಿಕೊಂಡವನು. ಸುಮಾರು 700 ವರ್ಷಗಳ ಹಿಂದೆ ನಿರ್ಮಾಣವಾಗಿದೆ. ಮಳಖೇಡದ ರಾಷ್ಟ್ರಕೂಟ ರಾಜರ ಕಾಲದಲ್ಲಿ ಆಗಿರುವ ದೇವಸ್ಥಾನ. ಹಲಕರ್ಟಿಯಿಂದ ಹೆಬ್ಬಾಳಕ್ಕೆ ಭಕ್ತ ಬಂಡೆಪ್ಪ ದೇವರನ್ನು ಕರೆತರುವಲ್ಲಿ ಅವನ ಮಾತಿಗೆ ತಪ್ಪಿ ಹಿಂದಿರುಗಿ ದೇವರು ಬರುತ್ತಿದ್ದ ದಾರಿಯನ್ನು ನೋಡಿದ. ಈ ಕಾರಣಕ್ಕೆ ಕೋರವಾರಕ್ಕೆ ಬಂದಾಗ ಈ ಘಟನೆ ನಡೆದ ಕಾರಣ ದೇವರು ಅಲ್ಲಿಯೇ ನಿಂತ. ಇಲ್ಲಿ ನಿಂತರೂ ಭಕ್ತನ ಬೇಡಿಕೆಗೆ ಸ್ಪಂದಿಸಿ ಹೆಬ್ಬಾಳದ ಬಂಡೆಯಲ್ಲಿ ರೇಖೆಯಲ್ಲಿ ಮೂಡಿ ಬಂದ ಹೂವು ಪತ್ರಿ ಪೂಜೆ ಪಡೆದುಕೊಂಡನು. ಮೂರ್ತಿ ಸ್ವರೂಪಗಳ ವಿಗ್ರಹಗಳ ಬದಲು ಮುಖವಾಡವನ್ನು ದಕ್ಷಿಣ ದಿಶೆಗಳಲ್ಲಿ ಶಿಲೆಗೆ ಹೊಂದಿಸಲಾಗಿದೆ. ದೇವರ ಬಂಡೆ ದಕ್ಷಿಣಕ್ಕಿರುವ ಕಾರಣ ಆ ದಿಶೆಗೂ ಶಿಲೆಯ ಶರೀರಕ್ಕೆ ಒಂದು ಮುಖವಾಡವನ್ನು ಹೊಂದಿಸಿ ನವಿಲುಗರಿ ಪೇಟೆ ವಸ್ತ್ರಾಲಂಕಾರ ಮಾಡಲಾಗಿದೆ. ಪೂರ್ವ ದಿಶೆಗೆ ಉತ್ಸವ ಮೂರ್ತಿ ಮುಖವಾಡಕ್ಕೆ ಪೇಟೆ ಮತ್ತು ವಸ್ತ್ರಾಲಂಕಾರವಿದೆ. ಉಭಯ ಮುಖವಾಡಗಳಲ್ಲಿ ದಟ್ಟ ಮೀಸೆಯು ಬಾಹುವುಳ್ಳದ ಸಲಕ್ಷಣವಾದ ಮುಖವಾಡ ರೂಪಗಳಾಗಿವೆ. ಇಲ್ಲಿ ದೇವರಿಗೆ ಗರ್ಭಗೃಹ ಕಟ್ಟಿದ ಬಗ್ಗೆ ಮುತ್ತಿನ ವ್ಯಾಪಾರಿ ಮತ್ತು ವೀರಭದ್ರನ ನಡುವೆ ಒಪ್ಪಂದವಾದ ಕಥೆಯೂ ಇದೆ. ವೀರಭದ್ರ ಪಂಚಲೋಹ ಹಲಿಗೆಯನ್ನು ದೇವರ ಮುಂದೆ ಪೂಜೆಗಿರಿಸುತ್ತಾರೆ. ಬಂಡಿ ಮಹಾಕಾಳಿ ವಿಗ್ರಹವು ಗರ್ಭಗೃಹದ ಹೊರಗೆ ಎಡಕ್ಕೆ ಇದೆ. ರೇಣುಕಾಚಾರ್ಯರ ವಿಗ್ರಹವೂ ಇದೆ. ಆಚರಣೆಗಳು ಶಿವರಾತ್ರಿ ಸಮಯದಲ್ಲಿ ಇಲ್ಲಿ ಜಾತ್ರೋತ್ಸವ ನಡೆಯುತ್ತದೆ. ಒಂದನೇ ದಿನ ಮಹಾಶಿವರಾತ್ರಿ ಅಭಿಷೇಕಾದಿಗಳು ನಡೆಯುತ್ತದೆ. ಎರಡನೇ ದಿನ ಅಗ್ಗಿ ಪೂಜೆ ಮತ್ತು ಅಗ್ಗಿ ಪ್ರವೇಶ, ಅಗ್ನಿಕುಂಡ ತುಳಿಯೋದು ನಡೆಯುತ್ತದೆ. ಕುಂಡಕ್ಕೆ ಭಕ್ತಾದಿಗಳು ಕಾಡುಮರದ ತುಂಡುಗಳನ್ನು ತಂದು ಹಾಕುತ್ತಾರೆ. ಪಟ್ಟದ ಪುರವಂತರು ಸುಮಾರು 200 ಜನ ಒಡಬುಗಳನ್ನು ಉಗ್ಗಡಿಸಿ ಕೊಂಡವನ್ನು ಪ್ರವೇಶಿಸುತ್ತಾರೆ. ಉತ್ಸವ ಮೂರ್ತಿಯ ಪಲ್ಲಕ್ಕಿ ಹಿಂದೆ ಬರುತ್ತದೆ.
ಆದರೆ ಹಿಂದೆ ಭಕ್ತಾದಿಗಳು ಕೊಂಡ ಪ್ರವೇಶಿಸುತ್ತಾರೆ. ದೇವಸ್ಥಾನದ ಪ್ರಾಂಗಣದಲ್ಲಿ ಐದು ಸುತ್ತು ಬರುತ್ತದೆ. ಈ ಹೊತ್ತಿಗೆ ಸೂರ್ಯೋದಯವಾಗಿರುತ್ತದೆ. ಜಾತ್ರೆಯ ಮೂರನೇ ದಿನ ರಥೋತ್ಸವ ತೇರು ಬಸವನ ಪಾದಗಳವರೆಗೂ ಹೋಗಿ ಬರುತ್ತದೆ. ನಾಲ್ಕನೆಯ ದಿನ ಜಂಗಿ ಪೈಲ್ವಾನ್ ಕುಸ್ತಿ ಸ್ಪರ್ಧೆಗಳು ನಡೆಯುತ್ತವೆ. ದೈವ ಸಾಕ್ಷಿಯಾಗಿ ಜನತೆಯ ಮುಂದೆ ನಡೆಯುವ ವೀರ ಜಟ್ಟಿಗಳ ಸ್ಪರ್ಧೆಯಾಗಿ ಇದು ಕಾಣುತ್ತದೆ. ರಥೋತ್ಸವದ ದಿನದಂದು ಕೋರವಾರ ಗ್ರಾಮದಿಂದ ಸಂಜೆ 6 ಗಂಟೆಗೆ ನಂದಿಕೋಲು ಬರುತ್ತದೆ. ಜಾತ್ರೆಯಲ್ಲಿ ಅನ್ನದಾಸೋಹ ನಡೆಯುತ್ತದೆ. ಶ್ರಾವಣದಲ್ಲಿ ಒಂದು ತಿಂಗಳು ಕಾಲ ಸತತ ಪೂಜೆ, ಬಿಲ್ವಾರ್ಚನೆಗಳು ನಡೆಯುತ್ತವೆ. ಪಲ್ಲಕ್ಕಿ ಉತ್ಸವಗಳು ನಡೆಯುತ್ತವೆ. ನವರಾತ್ರಿಯಲ್ಲಿ ಬನ್ನಿ ಮಹಾಕಾಳಿ ವಿಗ್ರಹಕ್ಕೆ ಪೂಜೆ ನಡೆಯುತ್ತದೆ. ಕಾರ್ತಿಕ ದೀಪೋತ್ಸವವೂ ಉಂಟು. ಹರಕೆ ಇದ್ದವರು 600 ವೀಳ್ಯದೆಲೆಗಳನ್ನು ಬಳಸಿ ಬಿದಿರು ಚೌಕಟ್ಟಿನಲ್ಲಿ ಹೊಂದಿಸಿ ಅಲಂಕಾರ ಮಾಡಿ ವೀರಭದ್ರೇಶ್ವರನಿಗೆ ಎಲೆ ಪೂಜೆ ಸಲ್ಲಿಸುತ್ತಾರೆ. ಭಾಗ ಕಮಾನು ರಚನೆ ಕೋಷ್ಠಗಳಾಗಿ ದೇಗುಲದ ಈ ಮಾಹಿತಿಯನ್ನು ಧರ್ಮದರ್ಶಿ ಶ್ರೀ ಧನುಂಜಯಸ್ವಾಮಿ ನೀಡಿದ್ದಾರೆ. ದೇಗುಲದ ಮಹಾದ್ವಾರ ಗೋಪುರದ ಕೋಷ್ಠಗಳು ದ್ರಾವಿಡ ಶೈಲಿಯದು. ಮುಂಬತ್ತಿಯ ದೇಗುಲದ ಪ್ರಾಕಾರ ವಿಶಾಲವಾಗಿದೆ. ವಿಮಾನ ಗೋಪುರವು ಬಹು ಆಕರ್ಷಕ ಹಂತಕಂತಿಗಳ ರಚನೆ ಆಗಿದೆ. ಗೋಪುರದ ಆಮೂಲಕ ಭಾಗವು ಅಂದವಾಗಿದೆ. ದೇಗುಲದ ಮುಖಮಂಟಪದ ಮುಂದೆ ಸುಂದರವಾದ ಕಮಾನುಗಳು, ಜೋಡಿ ನಂದಿಗಳ ಮಂಟಪವಿದೆ. ನೀಳ ಮೂಲ ದೀಪಸ್ತಂಭಗಳು ಮೂರು ಇವೆ. ಮಾಯಮ್ಮ ದೇವಿ ವರ್ಣಮಯ ಅಲಂಕೃತ ದ್ರಾವಿಡ ಶೈಲಿಯ ಬ್ರಹ್ಮಕಾಂತ ಸ್ತಂಭಗಳು ಮಂಟಪವಿದೆ. ಅದರ ಪಶ್ಚಿಮ ಬದಿಗೆ ಬುಡದಲ್ಲಿ ಪ್ರವೇಶ ಭಾಗವಾಗಿ ಹಸ್ತ ಸೋಪಾನಗಳಿರುವಂತೆ ನಾಗ ಹೆಡೆಯ ಮುಖ ಸೋಪಾನಗಳಿವೆ. ಕುತೂಹಲಕಾರಿ ಆಗಿವೆ.